ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಮತ್ತೊಂದು ಇಲಾಖೆಗೆ ಸ್ವಾಗತ. ಬರ್ರಿ, ನಿಮಗೆ ಇವತ್ತು ಯಾವ ವಿಡಿಯೋ ಮಾಡಕ್ ಬಂದೇವಪ್ಪ ಅಂತಂದ್ರೆ ಜಾನಪದ ವಿಡಿಯೋ ಮಾಡಕ್ ಬಂದೇವ್ರಿ. ಯಾವ್ದಪ್ಪ ಅಂತಂದ್ರೆ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಬರ್ರಿ, ನಿಮಗೆ ತೋರಿಸ್ತೀನಿ. ಅದು ಸಾಂಗ್ ಮಾಡಕ್ ಬಂದೇವ್ ನೋಡ್ರಿ ಫ್ರೆಂಡ್ಸ್. ಬರ್ರಿ, ನಿಮಗೆ ತೋರಿಸ್ತೀನಿ. ಅಲ್ಲದಾರ ನೋಡ್ರಿ ಅಣ್ಣಾರ. ಬರ್ರಿ ಬರ್ರಿ ಫ್ರೆಂಡ್ಸ್, ತೋರಿಸ್ತೀನಿ ಅಂತ ನಿಮಗೆ ವಿಡಿಯೋ ಮಾಡೋದು. ಬರ್ರಿ. ನಮ್ ಗಿಡ ನೋಡ್ರಿ, ಅಳಕತ್ತ ನೋಡ್ರಿ. ಆಕ್ಟಿಂಗ್ ನೋಡ್ರಿ, ಗಿಡನ ಆಕ್ಟಿಂಗ್ ನೋಡ್ರಿ.
ಹರಿ.
ಅಳು ಆಕ್ಟಿಂಗ್ ಮಾಡ್ತಾನ್ರಿ ಅವ ಹಂಗ.
ಬೋಲಿ ಮಗನ ಮಗಳಿಗೆ ಹಾ.
ಕಡಿ ಬಿಡಿಕಿ ನೋಡ್ರಿ ಫ್ರೆಂಡ್ಸ್, ಇದೇ ಸಾಂಗ್ ಮಾಡಕ್ ಬಂದೇವ್ ನೋಡ್ರಿ ಫ್ರೆಂಡ್ಸ್.
ಬೇಗ ಬಹಳ ಬಿದ್ರಿ.
ಓ ಹೆಣ್ಮಗು. ಬರ್ರಿ ಫ್ರೆಂಡ್ಸ್, ಈ ಸದ ಗಿಡ್ಡನ ಆಕ್ಟಿಂಗ್ ಐತಿ. ಬರ್ರಿ, ನಿಮಗ್ ತೋರಿಸ್ತೀನಿ ಅಂತ. ನೆಕ್ಸ್ಟ್ ಅಣ್ಣಾರ್ದು ತೋರಿಸ್ತೀನಿ, ನೋಡ್ತೀರಿ ಫ್ರೆಂಡ್ಸ್. ಬರ್ರಿ, ತೋರಿಸ್ತೀನಿ ಅಂತ ನಿಮಗ್. ನಿಂತಾಳ ನೋಡ್ರಿ ಇಲ್ಲಿ ಕಡಿ ಬಿಡಿಕಿ. ಹಲೋ ಫ್ರೆಂಡ್ಸ್, ಬರ್ರಿ, ಈ ಸದ ಅಣ್ಣಾರ ಆಕ್ಟಿಂಗ್ ಐತಿ, ತೋರಿಸ್ತೀನಿ ಅಂತ ಬರ್ರಿ.
ಬ್ಯಾಕಿನ ಕಣ್ಣ ಸ್ಯಾಮ್ಸಂಗ್ ಅಲ್ಟ್ರಾ ಜೂಮ್ ಹಾಕಿದ್ರ ಆ ಸ್ಕೂಟಿ ತನ ಹೋಗ್ತೈತಿ ನೋಡ್ರಿ.
ಹಲೋ ಫ್ರೆಂಡ್ಸ್, ನೋಡಿದ್ರಿಲ್ರಿ? ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೊಂದು ವಿಲಾಗದಾಗ ಸಿಗುಮ್ರಿ. ಟಾಟಾ, bye friends.
ಬಳಿ ಸಿಂಧುರ ಶ್ರೀಗಂಧ, ಕಿವಿ ಓಲೆ ಮೂಗುತಿನ.